ಧನ್ಯವಾದ ಸನ್ಮಾನ್ಯ ಸಭಾಪತಿಗಳೇ. ಕರ್ನಾಟಕ ಅರಣ್ಯ ಕಾಯ್ದೆ 1962 ಕಲಂ 28ರ ಅಡಿ ದಿನಾಂಕ 27/4/1978ರ ಪೂರ್ವದಲ್ಲಿ ಅರಣ್ಯ ಅತಿಕ್ರಮಣ ಪ್ರದೇಶವನ್ನು ಸಕ್ರಮಗೊಳಿಸಲಾಗಿದ್ದಾಗ್ಯೂ ಡಿ ಫಾರೆಸ್ಟ್ ಡೊನೇಟರಿ ಜಾರಿಯಾಗದೇ ಇರುವುದರಿಂದ ರೈತರು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿರುವ ಕುರಿತು ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯಲು ಬಯಸುತ್ತೇನೆ.
ಕರ್ಸಿ ಕರ್ಸಿ ಕರ್ಸಿ. ಸಚಿವರು.
ಮಾನ್ಯ ಸಭಾಪತಿಯವರೇ, ಇರುವ ಮಾಹಿತಿ ಆಧಾರದ ಮೇಲೆ ಅವರಿಗೆ ಉತ್ತರ ಕೊಟ್ಟಿದ್ದೇನೆ. ಆದರೂ ಕೂಡ ನಾನು ಹೇಳೋದಕ್ಕಿಂತ ಅವ್ರದ್ದು ಇದನ್ನ ಮೀರಿದಂತಹದ್ದು ಏನಾದರೂ ಇದ್ರೆ, ಇದು ಬಡವರ ಸಮಸ್ಯೆ ಆಗಿರೋದ್ರಿಂದ ಖಂಡಿತವಾಗಿ ಅವರಿಂದ ನಾನು ಕೇಳಿ ಅರ್ಥ ಮಾಡ್ಕೊಂಡು ಇನ್ನೇನಾದರೂ ಮಾಡಲಿಕ್ಕೆ. ಇದು ತಮಗೆ ಗೊತ್ತಿರುವ ಹಾಗೆ ಅರಣ್ಯ ಹಕ್ಕು ಕಾಯ್ದೆ ಇದರಲ್ಲಿ ಅಷ್ಟು ಸಲೀಸು ಅಲ್ಲ, ಆದರೆ ಪರಿಹರಿಸುವಂತಹದ್ದು ಏನಾದರೂ ಇದ್ರೆ ಅವರ ಸಲಹೆ ತಗೊಂಡು ನಾನು ಪ್ರಯತ್ನ ಮಾಡ್ತೇನೆ. ಅವರೇ ಮಾತಾಡ್ಲಿ ಸಭಾಪತಿ.
ಹೇಳಿ ಹೇಳಿ, ಅವ್ರು ಹೇಳಿ, ಆಮೇಲೆ.
ಸನ್ಮಾನ್ಯ ಸಭಾಪತಿಗಳಿಗೆ ಉತ್ತರ ಈಗ ಬಂತು, ನಾನು ಓದಲಿಲ್ಲ. ಆದರೆ ಈಗಿರುವ ಕೆಲವು ಸಮಸ್ಯೆ ನಾನು ಉಲ್ಲೇಖ ಮಾಡೋದಾದರೆ, ಅಲ್ಲಿ ಸರ್ಕಾರದ ಸೌಲಭ್ಯಗಳು, ಉದಾಹರಣೆಗೆ ಸೊಸೈಟಿ ಅಥವಾ ಬ್ಯಾಂಕ್ಗಳಿಂದ ಬೆಳೆ ಸಾಲ ಇರ್ಬೋದು, ಇನ್ನು ಅನೇಕ ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡೆಯುವಂಥದ್ದು ಬಹಳ ರೈತರಿಗೆ ಸಮಸ್ಯೆ ಆಗಿದೆ. ಹೀಗಾಗಿ ಕೃಷಿಯಲ್ಲಿ ವಿಶ್ವಾಸ ಇಟ್ಟು ಮಾಡುವಂಥ ಸಮಸ್ಯೆ ಅಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಕಾಡು ಪ್ರಾಣಿಗಳಿಂದ ಬೆಳೆ ಹಾನಿ, ಜೀವ ಹಾನಿ ಆಗುತ್ತೆ. ಆವಾಗ ಕೂಡ ಸರ್ಕಾರದ ಪರಿಹಾರ ತಗೊಳ್ಳಿಕ್ಕೆ ಕಂದಾಯ ಇಲಾಖೆಯಿಂದ ಅದನ್ನು ಕೊಡಲಿಕ್ಕೆ ನಮಗೆ ಬಯಸಲ್ಲ. ಯಾಕಂದರೆ ಅವರಿರುವಂಥ ಜಾಗಕ್ಕೆ RTC ಇರೋದಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಒಂದರಲ್ಲೇ ನಾನು ಉಲ್ಲೇಖ ಮಾಡೋದಾದರೆ 1832 ಕೇಸುಗಳು ಅಲ್ಲಿದೆ. ಆಗಿನ ಸಂದರ್ಭದಲ್ಲಿ 78ರ ಸಂದರ್ಭದಲ್ಲಿನೇ DC ಅವರ ಆದೇಶ ಇತ್ತು ಅದನ್ನು ಹಕ್ಕು ಮಾಡಿಕೊಡ್ಬೇಕು ಅಂತ. ಆದರೆ ಈ ಡಿ ಫಾರೆಸ್ಟ್ ಡೊನೇಟ್ರಿ ಆಗದೇ ಇರೋದ್ರಿಂದ ಈ ಸಮಸ್ಯೆ ನಿರ್ಮಾಣ ಆಗಿದೆ. ನಾನು ಸಚಿವರಲ್ಲಿ ಗಮನ ಸೆಳೆಯಕ್ಕೆ ಬಯಸೋದೇನೆಂದರೆ, ಈ ಉದ್ಯೋಗ ಖಾತ್ರಿ ಅಂತ ಯೋಜನೆಗಳು ಕೂಡ ಅವರಿಗೆ ಅನುಷ್ಠಾನ ಮಾಡೋದು ಕಷ್ಟ ಆಗುತ್ತೆ.
ಸರಿ, ಪಾಯಿಂಟ್ಸ್ ಕೇಳಿಬಿಡಿ, ಪಾಯಿಂಟ್ಸ್ ಕೇಳಿ.
ಇನ್ನು ಕೃಷಿ ಇಲಾಖೆಯಿಂದ ಯಾವುದೆಲ್ಲ ಸೌಲಭ್ಯಗಳು ಪಡಿಬೇಕು ಅದು ಪಡೀಲಿಕ್ಕೆ ಆಗ್ತಾ ಇಲ್ಲ. ಹೀಗೆ ಅನೇಕ ಸಮಸ್ಯೆಗಳಿರೋದ್ರಿಂದ ಆದಷ್ಟು ಬೇಗ ಈ ಎಲ್ಲ ಪ್ರಕರಣಗಳು, ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪ್ರಕರಣಗಳು ಅದನ್ನು ಬಗೆಹರಿಸಿ ಕೊಡಬೇಕನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ವಿರೋಧ ಪಕ್ಷ ನಾಯಕರು ಒಂದು ನಿಮಿಷ.
ಮಾನ್ಯ ಸಭಾಪತಿಯವರೇ,
ಸಚಿವರು ಒಂದು ನಿಮಿಷ. ವಿರೋಧ ಪಕ್ಷ ನಾಯಕ, ವಿರೋಧ ಪಕ್ಷ ನಾಯಕ
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಮಾನ್ಯ ಸಭಾಪತಿಗಳೇ,
ಪಾಯಿಂಟ್ಸ್ ಕೇಳಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟು, ರೆವಿನ್ಯೂ ಡಿಪಾರ್ಟ್ಮೆಂಟು ಕೂಡ ಒಂದು ರೀತಿಯಲ್ಲಿ ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕು. ನಾನು ಈ ವಿಚಾರವನ್ನು ಯಾಕೆ ಹೇಳ್ತೇನೆ ಅಂತಂದರೆ,
ಕೇಳಿ.
ಕೋಲಾರ ಭಾಗದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ರೈತರು ಅತಿಕ್ರಮಣ ಮಾಡಿದ್ದಾರೆ ಅನ್ನೋ ಕಾರಣದಿಂದ ಸುಮಾರು 600ರಷ್ಟು ಎಕರೆಗಳನ್ನು, ಜಮೀನುಗಳನ್ನು ಇವತ್ತು ತೆಗೆದುಕೊಂಡಿದ್ದಾರೆ.